ಎಲ್ರಿಗೂ ಜಯಂತ್ ನಾನು ನಿಮ್ಮ ಸಂತೋಷ್ ಭಾವಿಕಟ್ಟಿ ಜಮ್ಮು ಕಾಶ್ಮೀರದೊಳಗ ನಮ್ಮ ಸೈನಿಕರ ಮೇಲೆ ಆಗುತ್ತಿರುವಂತಹ ದಾಳಿಗಳ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರ್ತೈತಿ ದಿನಂಪ್ರತಿ ನಮ್ಮ ಸೈನಿಕರು ವೀರಮರಣವನ್ನು ಆಪ್ತಿರ್ತಾರೆ ಭಾರತ ಸರ್ಕಾರ ಜಮ್ಮು ಕಾಶ್ಮೀರದೊಳಗ ಇಷ್ಟೆಲ್ಲ ಬದಲಾವಣೆಗಳನ್ನ ತಂದಾಗಿಯೂ ಕೂಡ ಯಾಕೆ ಇನ್ನೂ ಇದನ್ನ ಬದಲಾಯಿಸಕ್ಕಾಗುತ್ತಿಲ್ಲ ಅನ್ನುವಂತ ಪ್ರಶ್ನೆಗಳನ್ನ ಕೇಳಿದಾಗ ಸಿಗುವಂತ ಉತ್ತರ ಏನು ಅಂತಂದ್ರೆ ಜಮ್ಮು ಕಾಶ್ಮೀರದಲ್ಲಿನ ಸ್ಥಳೀಯರಲ್ಲಿನ ಸಾಕಷ್ಟು ಜನ ಇವತ್ತಿಗೂ ಕೂಡ ಉಗ್ರವಾದಿಗಳ ಪರವಾಗಿ ಕೆಲಸವನ್ನ ಮಾಡ್ತಾರ ಅನ್ನುವಂಥದ್ದನ್ನ ನಾವು ಮೊದಲಿಂದ ಕೇಳ್ತಿದ್ವಿ ಈಗಲೂ ಕೂಡ ಕೇಳಾತೀವಿ ಫಾರ್ ದಿ ಚೇಂಜ್ ಅನ್ನುವಂಗ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ ಜಮ್ಮು ಕಾಶ್ಮೀರದ ಒಬ್ಬ ಡಿ ಎಸ್ ಪಿ ಅರೆಸ್ಟ್ ಆಗ್ತಾನ ಅವನ ಹೆಸರು ಸೈಕ್ ಆದಿಲ್ ಮುಸ್ತಾಕ್ ಅಂತೇಳಿ ಸೈನಿಕರ ಚಲನವಲನಗಳ ಬಗ್ಗೆ ಉಗ್ರವಾದಿಗಳಿಗೆ ಮಾಹಿತಿಯನ್ನ ಕೊಡ್ತಿರ್ತಾನೆ ಸೇನೆಯಿಂದ ಯಾವ ರೀತಿ ತಪ್ಪಿಸ್ಕೊಳ್ಬೇಕು ಅನ್ನುವಂತ ಟ್ರಿಕ್ಸ್ ಗಳನ್ನ ಉಗ್ರವಾದಿಗಳಿಗೆ ಹೇಳ್ತಿರ್ತಾನ ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳ ಮೇಲಿನ ಶೋಷಣೆ ಭ್ರಷ್ಟಾಚಾರದ ಆರೋಪದ ಮೇಲೆ ಆತನನ್ನ ಬಂಧಿಸ್ತಾರ ಒಬ್ಬ ಅಪ್ಪಗ ಹುಟ್ಟಿದವರು ತಾಯಿ ಎದೆ ಹಾಲನ್ನು ಕುಡಿದು ಬೆಳೆದವ್ರ ಯಾರು ಕೂಡ ಈ ರೀತಿ ಮಾಡಕ ಸಾಧ್ಯನೇ ಇಲ್ಲ ಮರೆಯಲ್ಲಿ ನಿಂತು ಕುತಂತ್ರದಿಂದ ಹೋರಾಡೋದಕ್ಕಿಂತ ಎದೆಗೆ ಎದೆ ಕೊಟ್ಟು ವೀರರ ತರ ಸರಿ ಸಮನಾಗಿ ಹೋರಾಡಬೇಕು ಅವಾಗ ಯಾರೊಳಗೆ ಎಷ್ಟು ತಾಕತ್ತೈತಿ ಅನ್ನೋದು ಎಲ್ರಿಗೂ ಗೊತ್ತಾಗ್ತದೆ ಭಾರತೀಯ ಸೈನಿಕರ ತಾಕತ್ತಿನ ಬಗ್ಗೆ ಒಂದೇ ಒಂದು ಮಾತು ಹೇಳಬೇಕು ಅಂತಂದ್ರೆ ನಿಮಗೊಂದು ಉದಾಹರಣೆಯನ್ನ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ವಿಜಯಪುರದ ಉಕ್ಕಲಿ ಗ್ರಾಮದ ಕಾಶಿರಾಯ್ ಬೊಮ್ಮನಹಳ್ಳಿ ಅವರ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತೈತಿ ಕಾಶ್ಮೀರದ ಎನ್ಕೌಂಟರ್ ಒಳಗ ಅವರು ಹುತಾತ್ಮರಾಗ್ತಾರ ಅವರ ಪಾರ್ಥಿವ ಶರೀರವನ್ನ ಊರಿಗೆ ತಗೊಂಡು ಬಂದಾಗ ಅವರ ಶರೀರವನ್ನು ನೋಡಿದಾಗ ಪ್ರತಿಯೊಬ್ಬರಿಗೂ ಹೆಮ್ಮೆ ಅನಸ್ತದೆ ಯಾಕಂದ್ರೆ ಅವರಿಗೆ ಗುಂಡುಗಳು ಎದೆಗೆ ಬಿದ್ದಿರ್ತವೆ ಹೊರತು ಬೆನ್ನಿಗೆ ಬಿದ್ದಿರಂಗಿಲ್ಲ ಪರಾಕ್ರಮದಿಂದ ನಮ್ಮ ಸೈನಿಕರ ಎದುರು ಬದುರು ನಿಂತು ಹೋರಾಡಿ ಗೆದ್ದೋರು ಈ ಇತಿಹಾಸದೊಳಗ ಇಲ್ಲ ಆದ್ರೆ ನಮ್ಮ ಸೈನಿಕರು ಕುತಂತ್ರಗಳಿಗೆ ಬಲಿಯಾಗ್ತಾರ ಅನ್ನೋದನ್ನ ಕೇಳಿದಾಗ ಮನಸ್ಸಿಗೆ ಬಾಳ ಅಂದ್ರ ಬಾಳ ನೋವಾಗ್ತದೆ ಇನ್ಮೇಲಾದ್ರೂ ನಮ್ಮ ಸೈನಿಕರ ಮಾರನ ಹೋಮ ನಿಲ್ಬೇಕು ಅಂತ ಹೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ